ಮುಗಿಯುತ್ತೆ. ಇಲ್ಲ, TAPCMS choultry, TAPCMS choultry 31ನೇ ತಾರೀಕು ಕರೆಕ್ಟಾಗಿ 11 ಗಂಟೆಗೆ ಗೊರವಾಲೆಗೆ ಬರ್ತಾರೆ. ಅವತ್ತು ಇಡೀ ದುದ್ದ ಹೋಬಳಿ ಜನ ಅವತ್ತಲ್ಲಿರ್ಬೇಕು. ಅದ್ದೂರಿಯಾಗಿ ಕಾರ್ಯಕ್ರಮ ಊರ್ನವರೇ ಸೇರಿ ಮಾಡ್ತಾ ಇರೋದ್ರಿಂದ ಎಲ್ಲರೂ ಸಹಕಾರ ಕೊಟ್ಟು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು. ಧರ್ಮಸ್ಥಳಕ್ಕೆ ಬರ್ತೀನಿ ಅನ್ನೋರು ನಾಡಿದ್ದು ಬೆಳಿಗ್ಗೆ, ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಕರೆಕ್ಟಾಗಿ ನಿಮ್ಮ ನಿಮ್ಮ ಕಾರ್ಗಳಲ್ಲಿ ಇರುವಾಗಕ್ಕೆ ಬರ್ಬೇಕು. ಬರೋಣ ಸಂಕರಣ ಯಾರ್ಯಾರು ಬರ್ತೀರಿ ಅಂತ ಲಿಸ್ಟ್ ಕೊಡಿ, ನಮಗೆಲ್ಲ ರಿಸೀವ್ ಮಾಡೋಕ್ಕೆ ಎಲ್ಲ ಪಂಚೆ ಟವಲ್ ಹಾಕ ಬನ್ನಿ, ಬಿಳಿ ಪಂಚೆ ಬಿಳಿ ಟವಲ್. ರಾಮಚಂದ್ರಣ್ಣ ಎಲ್ಲ ಬರ್ಬೋದು.
ಅವರು ಬರ್ಬೋದು.
ತಕ್ಷಣ ಹೋಗಿ ದರ್ಶನ ನಿಮ್ಮ ಬಂದಿಯಣ್ಣ.
ರಾಹುಲ್.
ನಮ್ಗೆ ಅಲ್ಲಿ ಕೇಳ್ಕೊಳ್ಳಿ, ಪುರುಷ ಸಿಕ್ಕಿದ್ರಿಂದ ನಿಮ್ದು ಆಗ್ಬೇಕು ಕೊನೆ ನಮ್ಗೆ ಕೇಳ್ಕೊಳ್ಳಿ. ಜ್ಞಾಪಕ ಇದೆಯಾ? ಎಷ್ಟು ದಿವಸ ಆಯಿತು? ನೀವೇ ಹೇಳ್ಬೇಕು.
ನಾವು ಮೀಟಿಂಗ್ ಮಾಡಿ ಮಾಡಿ ಸುಸ್ತಾಗಿ
ರಮೇಶ, ಎಷ್ಟು ದಿವಸ ಆಯ್ತಾ ಬೆಲ್ ಮೀಟಿಂಗ್ ಮಾಡಿ?
ಸರ್.
ಏ ಸಾರಲ್ಲ, ಎಷ್ಟು ದಿವಸ ಆಯ್ತು ಮೀಟಿಂಗ್ ಮಾಡಿ ಹಿಂದೆ? ಸುಮಾರು
ಎಷ್ಟು ವರ್ಷ ಆಯ್ತು ನಾ ಬನ್ನಿ ನರಸಮ್ಮಣ್ಣ.
ಅಲ್ಲಲ್ಲ, ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಇದು
ನಾವು ತಾಂಡು ಬರ್ರ ಕೂಗ ಹಾಕಿ ನಿಂತಾರೆ ಬಾಗ್ಲಲ್ಲಿ, ಒಳಗೆ ಬನ್ನಿ.
ನಮ್ಮ ಸದಸ್ಯತ್ವ ನೋಂದಣಿಗೆ ಬರ್ತಾ ಇರ್ತಕ್ಕಂಥದ್ದು. ನಾವು 3 ತಲೆಮಾರು ನೋಡ್ಬಿಟ್ಟು, ನನ್ನ ಅನುಭವ 3 ತಲೆಮಾರು ದೇವೇಗೌಡರ ತಲೆ ಅವರ ಆಶೀರ್ವಾದ ಮಾಡೋದು ಹಿಡಿದು ಈಗ ಅವ್ರಿಗೂ ಮೊಮ್ಮಗ ನಮಗೂ ಮೊಮ್ಮಗ ಕುಮಾರಸ್ವಾಮಿ, ಇವರು ನಿಖಿಲ್ ಕುಮಾರಸ್ವಾಮಿ ಹೆಮ್ಮೆಯಿಂದ ಹೇಳ್ಕೊತೀವಿ. ಎಲ್ಲ ಏರ್ಪೇರುಗಳ ನಡುವೆ ಈ ದೇಶದ ರಾಜಕೀಯದ ವಿದ್ಯಮಾನಗಳು ನಡೀತಾ ಇರೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಒಂದು ಆಶಾಭಾವನೆ ಇಟ್ಕೊಳ್ಬೇಕು ನಾವು ಎಲ್ಲದಕ್ಕೂ ಕೂಡ. ಮೇಲೆ ಏರ್ತವನು ಕೆಳಗಿಳಿಲೇಬೇಕು, ಕೆಳಗಿಳಿದವನು ನಿಧಾನ ಆಗೋರು ಮೇಲೆ ಹತ್ತಲೇಬೇಕು. ಆ ಸರದಿ ಇವತ್ತು ದೇವೇಗೌಡರಿಗೆ ಭಗವಂತ 100 ವರ್ಷ ಬದುಕಲಿ, ಅವ್ರಿಗೆ ಆಯಸ್ ಕೊಡಲಿ, ದೊಡ್ಡ ಆಲದ ಮರ ಅದು. ಕುಮಾರಣ್ಣವರು ಅವ್ರದ್ದೇ ಆದ ರೀತಿಯಲ್ಲಿ ರಾಜ್ಯ ಕೇಂದ್ರ ಅವ್ರ ಆರೋಗ್ಯನೂ ಒತ್ತೆ ಇಟ್ಟು ಕಷ್ಟಪಟ್ಟು ದುಡಿತಾ ಇದ್ದಾರೆ. ಈ ಮನುಷ್ಯ ಆ ವಂಶದ ಕುಡಿ 3 ಬಾರಿ ಚುನಾವಣೆ ಸೋತು ನಮ್ಮ ಜಿಲ್ಲೆಯಲ್ಲೇ ಮೊದಲು ಸೋಲು ಗೆಲುವಿಗೆ ಸೋಪಾನ ಅಂದಂಗೆ ನನಗನ್ನಿಸ್ತದೆ. ಎಲ್ಲಿವರೆಗೆ ಪರೀಕ್ಷೆ ಮಾಡ್ತಾನೆ ದೇವರು ಆ ವ್ಯಕ್ತಿಗೆ. ಬಹುಶಃ ಈ ಪಾಂಡವಪುರದಲ್ಲಿ ನಡೀತಕ್ಕಂಥ ಸದಸ್ಯತ್ವ ನೋಂದಣಿ ಮೂಲಕ ಅವ್ರಿಗೆ ಈ ರಾಜ್ಯದಲ್ಲಿ ಪ್ರಬಲವಾದ ಸ್ಥಾನ ಸಿಗ್ತಕ್ಕಂಥದ್ದು ಖಚಿತ ಅಂತಕ್ಕಂಥದ್ದನ್ನ ಭರವಸೆ ಮಾಡಿಕೊಡ್ಲಿಕ್ಕೆ, ಜೊತೆಗೆ ಪುಟ್ಟರಾಜಪ್ಪನವ್ರಿಗೆ ಜನ ವಿಶ್ರಾಂತಿ ಕೊಟ್ಟಿದ್ರು. ಅವ್ರೇನು ವಿಶ್ರಾಂತಿ ತಗೊಂಡಿಲ್ಲ, ಅವಿಶ್ರಾಂತವಾಗಿ ದುಡ್ಕೊಂಡೇ ಬರ್ತಾ ಇದ್ದಾರೆ. ಅದು ಜನಕ್ಕೆಲ್ಲ ಗೊತ್ತು. ಆದರೆ ಜನದ ತೀರ್ಮಾನನ ಗೌರವ ಕೊಟ್ಟು ಒಪ್ಕೊಳ್ಳೇಬೇಕಾದಂಥದ್ದು. ಅವ್ರಿಗೆ ಮತ್ತೆ ಈ ಜಿಲ್ಲೆನಲ್ಲಿ ನಮ್ಮ ಭಾಗಕ್ಕೆ ಶಕ್ತಿ ತುಂಬಿ ಪರಮೋಚ್ಚ ನಾಯಕ ಅಂತಕ್ಕಂಥ ಶಕ್ತಿ ಕೊಡಬೇಕಾದಂಥ ಸಮಯ.
Thank you. ಆಯ್ತು, ನೋಡಿದೆ, ಅಲ್ಲೇ ಕಳಿಸಿನಿ, ಎಲ್ಲ ಕಳಿಸ್ಬೇಕು ಬಿಡ್ತಾ ಇದ್ದೀನಿ. Thank you.
ಕಾರ್ಯಕ್ರಮ
ಅದು ಮಾಡ್ಕೊ ಅಣ್ಣಗೆ, ಅಣ್ಣ ಮಾಡ್ಕೊ.
ಒಳ್ಳೆದಾಗಲಮ್ಮ, ಒಳ್ಳೆದಾಗಲಿ.
ಒಳದಲ್ಲಿ ನಡೆಯೋ ಇವತ್ತು ವಿಮರ್ಶೆ ಮಾಡಿದ್ದೀವಿ. ಜೊತೆಗೆ 31ನೇ ತಾರೀಕು 2 ದಿನ ಕಾರ್ಯಕ್ರಮ ಇದೆ. 31ನೇ ತಾರೀಕು ಗೊರವಾಲೆಯ ಪಟೇಲ್ ಸಿದ್ದೇಗೌಡರು, ದೇವೇಗೌಡರಾಜಿಯವರ ಒಡನಾಡಿಯಾಗಿ ಕೆಲಸ ಮಾಡಿದಂಥವ್ರು, ಹಾಗೆ ಜಿ ಬಿ ಶಿವಕುಮಾರಣ್ಣ ತಂದೆಯವ್ರ ಜೊತೆ ಕೆಲಸ ಮಾಡಿದಂಥವ್ರು, ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇಡೀ ಗ್ರಾಮ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬೇಕು ಅಂತೇಳಿ ಎಲ್ಲ ಅವರ ಸ್ವಂತ ಖರ್ಚಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮಕ್ಕೂ ಎರಡನೇ ದಿನನೂ ನಿಖಿಲ್ ಅಣ್ಣವರು ಇರ್ತಾರೆ. ನಾಡಿದ್ದು 25ನೇ ತಾರೀಕು ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಮಂಡ್ಯ ಮತ್ತು ಮೈಸೂರಿನಿಂದ ಮಂಜುನಾಥೇಶ್ವರನ ಭಕ್ತರು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರಿಗೆ ಒಂದು ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರೂ ನೂರಾರು ಕಾರಲ್ಲಿ ಹೊರಟಿದ್ದೀವಿ. ಆ ಕಾರ್ಯಕ್ರಮವನ್ನು ಒಳಗೊಂಡಂಗೆ ಈ 3 ಕಾರ್ಯಕ್ರಮದ ಬಗ್ಗೆ ಎಲ್ರಿಗೂ ಮಾಹಿತಿ ಕೊಡಲಿಕ್ಕೆ ನಾವು ಸೇರಿದ್ವಿ. ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು ಹೇಳಿ ಬಯಸ್ತೀನಿ.
ಈ ಅಭಿಯಾನ ಕಾರ್ಯಕ್ರಮಕ್ಕೆ ಬಿಜೆಪಿಗರು ಸಾಕಷ್ಟು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಕಾರಣ ಏನು ಅಂತಂದ್ರೆ, ಹೋದ್ ಕಡೆ ಎಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಇವರೇ ಜೆಡಿಎಸ್ ಅಭ್ಯರ್ಥಿ, ಇವರೇ ಜೆಡಿಎಸ್ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮೈತ್ರಿಗೆ ಬೆಲೆನೇ ಇಲ್ವಾ, NDA ಅಭ್ಯರ್ಥಿ ಇಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಬಹುತೇಕ ಅದನ್ನು ತೀರ್ಮಾನ ಮಾಡ್ತಕ್ಕಂಥವ್ರು ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರು. ಈಗ ಪಕ್ಷ ಸಂಘಟನೆ ಮಾಡಲಿಕ್ಕೆ ಯಾರಿಗಾರು ಒಬ್ರು ಜವಾಬ್ದಾರಿ ಕೊಡಬೇಕು. ಅಂತಿಮವಾಗಿ ಈ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರು ಏನು ತೀರ್ಮಾನ ತಗೋತಾರೋ ಅದು ಅಂತಿಮವಾಗಿ ಎರಡು ಪಕ್ಷ ಮುಖಂಡರು ಕೇಳಬೇಕಾಗತ್ತೆ. ಹಾಗಾಗಿ ಇವತ್ತು ಬಹುತೇಕ ನಮ್ಗೆ ಅಲ್ಲಿ ಹೋದಂಥ ಕಡೆ ನಮ್ಮ ಯಾರು ಶಾಸಕರಿದ್ರು ಅವ್ರನ್ನ ಬಿಂಬಿಸಿ ನಾವು ಮಾತಾಡ್ತಕ್ಕಂಥದ್ದು ಅಗತ್ಯ. ಅದಕ್ಕೇನು ಯಾರು ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ. ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರು ಎರಡು ಪಕ್ಷದ ನಾಯಕರು ಕೂತು ಏನು ತೀರ್ಮಾನ ಮಾಡ್ತಾರೋ ಎರಡು ಪಕ್ಷದ ಮುಖಂಡರುಗಳು ಸ್ಥಳೀಯವಾಗಿ ನಾವು ಕೇಳಬೇಕಾಗುತ್ತೆ, ಅದನ್ನ ಕೇಳ್ತೀವಿ.
ನಿಮ್ಮ ಅಭಿಪ್ರಾಯ ಹೇಳಿ ಸರ್, ಈ ಜಿಲ್ಲೆನಲ್ಲಿ NDA ಅಭ್ಯರ್ಥಿ ಇರ್ಬೇಕಾ ಅಥವಾ ಜೆಡಿಎಸ್ ಅಭ್ಯರ್ಥಿ ನಿಲ್ಬೇಕಾ ಮುಂಬರುವಂತ ಚುನಾವಣೆ?
7ಕ್ಕೆ 7ಕ್ಕೆ 7 ವಿಧಾನಸಭಾ ಕ್ಷೇತ್ರದಲ್ಲೂ ಮೊದಲಿಂದ JDS ಪಕ್ಷವೇ ಪ್ರತಿನಿಧಿಸ್ಕೊಂಡು ಬಂದಿರತಕ್ಕಂಥದ್ದು. ಅಂತಿಮವಾಗಿ ನಮ್ಮ ಮೊದಲೇ ಹೇಳಿದ ಹಾಗೆ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರುಗಳು ಏನು ಹೇಳ್ತಾರೋ ಅದನ್ನು ನಾವು ಪಾಲಿಸ್ಬೇಕಾಗುತ್ತೆ, ಅದನ್ನು ಪಾಲಿಸ್ತೀವಿ.
ಸರ್, ಧರ್ಮಸ್ಥಳದ ವಿಚಾರ, ಈ ಅನಾಮಿಕನ್ನ ಬಂಧಿಸಿದ್ದಾರೆ ಇವತ್ತು, ತನಿಖೆ ಮಾಡ್ತಾ ಇರುವಂತದ್ದು.
ಸರ್ ಇವತ್ತು
ಇಷ್ಟು ದಿನ ಆತ ಏನು ಗುಂಡಿ ತೋರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದ, ಈಗ ಅಧಿಕೃತವಾಗಿ ಆತನನ್ನ ಬಂಧಿಸಿದ್ದಾರೆ.
ಟಗರು ಮೇಕೆತ್ತು.
ಅದು ಮಂಡ್ಯ ಜಿಲ್ಲೆಯವನಾಗಿ.
ಈಗ ನಿಜವಾಗ್ಲೂ ನಮ್ಮೆಲ್ರಿಗೂ ಒಂದು ದೈವಭಕ್ತಿ ಮಂಜುನಾಥನ ಬಗ್ಗೆ ಈ ನಾಡು, ಈ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಯಾರು ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ.
ಎಡಗೈ ಮೇಕೆ.
ಯಾರೋ ಒಬ್ಬ ಅನಾಮಿಕ ಇವತ್ತು ಅದು ಕಟ್ಟುಕತೆ ಕಟ್ಕೊಂಡು ಬಂದದ್ದನ್ನ ಈ ಮಟ್ಟಕ್ಕೆ ಸರ್ಕಾರನೂ ಒಂದು ರೀತಿ ಎಲ್ಲೋ ಒಂದು ಕಡೆ ಅವನಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ಮಾಡ್ತು. ಇವತ್ತು ಸರ್ಕಾರಕ್ಕೂ ಅರಿವಾಗಿದೆ. ಇದರಿಂದ ಯಾರ್ಯಾರಿದೆ ಅವರ ಮುಖವಾಡಗಳನ್ನು ಕಳಿಸುವಂಥ ಕೆಲಸವನ್ನ ತತ್ಕ್ಷಣನಾದ್ರೂ ಸರ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ.
ಏ, ಎಡಗೈ ಎತ್ತ ಟಗರು.
ಸರ್, ಮತ್ತೊಂದು ಕಡೆ ಕೊಟ್ಟು ನಿಮ್ಮ ಬಗ್ಗೆ ಏನು ಶ್ರೀರಂಗಪಟ್ಟಣದ ಮಾಜಿ ಶಾಸಕರು ಹೇಳ್ತಾರೆ, ಜನರ ಕಷ್ಟಗಳನ್ನ ಕೇಳಬೇಕಾದಂಥವ್ರು ಈಗ ಅಕ್ಕ ಸಮ್ಮೇಳನಕ್ಕೆ ಬೇರೆ ಕಡೆ ಎಲ್ಲ ವಿದೇಶಕ್ಕೆ ಹೋಗ್ತಾರೆ, ಅವ್ರು ಇಲ್ಲ ಇಲ್ಲಿ ಏನೋ ಆರೋಪ ಮಾಡ್ತಾರೆ.
ನಾನು ಜನದ ಕಷ್ಟ ಸುಖ ಕೇಳೋ ಕೆಲಸನೂ ಮಾಡ್ತೀನಿ, ನನ್ನ ಪ್ರವಾಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗೋ ಕೆಲಸನೂ ಮಾಡ್ತೀನಿ. ಯಾರಿಂದನೂ ಯಾರು ಹೇಳಿಸ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ನಮ್ಮ ನಮ್ಮ ಕೆಲಸಗಳನ್ನು ಆ ಕ್ಷೇತ್ರದ ಮುಖಂಡರುಗಳು ಅವ್ರವ್ರು ಮಾಡಿದ್ರೆ ಸಾಕು. ಆ ಕೆಲಸ ನಾನು ನನ್ನ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀನಿ.
ಅಲ್ಲ, ಎಲ್ಲೋ ಒಂದ್ ಕಡೆ ಸಮಾನತೆ ಕೊರತೆ ಕಾಣಿಸ್ತಿದೆಯಾ ಸರ್ ನಿಮ್ಮಲ್ಲೇ?
ಇಲ್ಲ, ಬಹುತೇಕ ಆ ಥರದ್ದೇನಿಲ್ಲ, ಇದ್ರೆ ನಾವು ಸರಿಪಡಿಸ್ಕೊತೀವಿ, ತೊಂದರೆ ಇಲ್ಲ.